ಬರ್ತಾ ಇದ್ರಿ, ಇವತ್ತು ಸಂಸದರಾಗಿ ಬಂದಿದ್ದೀರಾ,
ಹಾ, ಏನ್ ಹೇಳ್ತೀರಿ?
ಹೌದು, ಬಹಳ ಖುಷಿ ಆಗ್ತದೆ. ಆ ಹೆಮ್ಮೆ ಕೂಡ. ಇವತ್ತು ನಮ್ಮ ಸಮಾಜ ವತಿಯಿಂದ ಬಹಳ ಅತಿ ನಾನು ಸಂಸದೆ ಆಗಿದ್ದೀನಿ. ಆ ಹೋದ್ ವರ್ಷ ಅಲ್ಲ, ಹಚ್ಚೆ ವರ್ಷ ನಾನು ಬಂದಿದ್ದೆ, ಆ ಮಹಿಳಾ ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು. ಆ ಭಾಷಣ ಕೂಡ ಮಾಡಿದ್ದೆ. ಮತ್ತೆ ತಂದೆಯವರು ಕೂಡ ರೆಗ್ಯುಲರ್ ಆಗಿ ಪ್ರತಿ ವರ್ಷ ಅವರು ಕೂಡ ಈ ಕಾರ್ಯಕ್ರಮನ ಅಟೆಂಡ್ ಮಾಡ್ತಾ ಇರ್ತಾರೆ. ಸೊ ಇವತ್ತು ಕೂಡ ಬಹಳ ಖುಷಿ ಆಯ್ತು. ಸೊ ಎಲ್ಲಾ ಜನರನ್ನ, ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಅವ್ರಿಗೂ ಕೂಡ ನಾನು ಭೇಟಿಯಾದೆ. ಸೊ ಖುಷಿ ಆಯ್ತು.
ಮೇಡಮ್, ಈಗ ದೆಹಲಿಯಲ್ಲಿ ಕಾಂಗ್ರೆಸ್ ಹೀನಾಯ ಸೋಲ್ಕೊಂಡಿದೆ ಮೇಡಮ್.
ಆ ಬಿಜೆಪಿ ಅವ್ರದ್ದು ಗೊತ್ತೇ ಅಲ್ಲ, ಅವರು ಮಹಾರಾಷ್ಟ್ರದಲ್ಲಿ ಕೂಡ ಸ್ವಲ್ಪ ಬಹಳ ಇದ್ ಮಾಡಿದ್ರು. ಆ ಇ ವಿ ಎಂ ಮಷೀನ್ಸ್ ಅಲ್ಲಿ ಸಾಕಷ್ಟು ಇದ್ ಮಾಡಿದ್ರು. ಮತ್ತೆ ಆ, ನಮ್ಮ ಎಲ್ ಒ ಪಿ ಶ್ರೀ ರಾಹುಲ್ ಗಾಂಧಿ ಅವರು ಕೂಡ ಆರೋಪ ಮಾಡಿದ್ರು. ಆ ಬಹಳ ಸಡನ್ ಆಗಿ ಒಂದ್ ತಿಂಗಳಲ್ಲಿ ವೋಟರ್ಸ್ ಜಾಸ್ತಿ ಹೆಚ್ಚಾಯ್ತಂತೆ. ಸೊ ಅದಕ್ಕಾಗಿ ಈ ಬಾರಿ ಕೂಡ ನಾವು ಅವ್ರದ್ದು ಗೇಮ್, ಬಾಲ್ ಗೇಮ್ ಅನ್ನ ಅವರು ಈ ಸರ್ ಡೆಲ್ಲಿಯಲ್ಲಿ ಕೂಡ ತೋರಿಸಿದ್ದಾರೆ. ಸೊ ಅದಕ್ಕಾಗಿ ನೋಡೋಣ, ಮುಂದಿನ ಸಾರಿ ನಾವು ಪ್ರಯತ್ನ ಮಾಡ್ತೀವಿ.
ಕಾಂಗ್ರೆಸ್ ಸೋಲಿಗೆ ಇ ವಿ ಎಂ ಕಾರಣ ಆಯ್ತಾ ಮೇಡಮ್?
ಆ ಖಂಡಿತವಾಗಿ ಆ, ಇರ್ಬೋದು.
ಈಗ ಓಟ್ ಜಾಸ್ತಿ ಆಗಿದ್ದು ತೊಂದ್ರೆ ಅಥವಾ ಇ ವಿ ಎಂ ಸರಿ ಇಲ್ಲ ಅಂತ ನಾನು.
ಆ ಸ್ವಲ್ಪ ಗೊಂದಲ ಅವರು ಮಾಡ್ತಾ ಇದಾರೆ. ಬೇರೆ ಸ್ಟೇಟ್ಸ್ ಗಳಲ್ಲಿ ಕೂಡ ಸಾಕಷ್ಟು ಆ ಏನೋ ಬೇರೆ ಅಟ್ಯಾಕ್ ಮಾಡೋದು ಆಯ್ತು, ಬೇರೆ ಅಪೋಸಿಷನ್ ಲೀಡರ್ಸ್ ಇದ್ ಮಾಡೋದು. ಸೊ ಆ ತರ ಬಹಳ ಇದ್ ಮಾಡ್ತಾ ಇದಾರೆ. ಸೊ ಅದಕ್ಕಾಗಿ ಸ್ವಲ್ಪ ಗೊಂದಲ ಇದೆ ಅಂತ ಹೇಳ್ಬೋದು.
ಇಲ್ಲ, ರಾಜ್ಯದಲ್ಲಿ ನೂರ ಮೂವತ್ತಾರು ಸ್ಥಾನ ಗೆದ್ದೆ, ಡೆಲ್ಲಿ ಇಲ್ಲಿ ಇ ವಿ ಎಂ ಸರಿ ಇತ್ತು, ಅಲ್ಲಿ ಹೆಂಗೆ ಇ ವಿ ಎಂ ಸರಿ ಇಲ್ಲ ಅಂತ ಹೇಳ್ತೀರಿ?
ಇಲ್ಲಿ ನಮ್ದು ಬಂತಲ್ಲ, ಸೊ ಅದಕ್ಕಾಗಿ ಆ, ನೋಡೋಣ ಇನ್ನು ನಮ್ ರಾಹುಲ್ ಗಾಂಧಿ ಅವ್ರು ಏನು ಹೇಳ್ತಾರೆ ನೋಡೋಣ.
ಮೇಡಮ್, ಈಗ ಮಹಾಕುಂಭ ಮೇಳ ಮೇಳದಲ್ಲಿ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಅವರು ಸಿ ಎಂ ಆಗಲಿ ಅಂತೇಳಿ ಅಭಿಮಾನಿ ಒಬ್ರು ಫೋಟೋ ಹಿಡ್ಕೊಂಡು ಮುಳುಗಡೆ
ಅಂದ್ರೆ ಎಲ್ಲಾ ಕಡೆ ಅದೊಂದೇ ಅಲ್ಲ, ಎಲ್ಲಾ ಕಡೆನೂ
ಎಲ್ಲ ಸಿಎಂ
ಎಲ್ಲ
ಹೇಳ್ತಾ ಇದ್ದಾರೆ ಸೇಮ್
ಆಗ್ಬೇಕು ಅಂತ ಹೇಳಿ
ಹೌದು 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 ಹೌದು
ಆಗ್ಬೇಕು ಅಂತ.
ಹಿಂದುಳಿದವರು ಒಬ್ರು ಆಗ್ಲಿ ಅಂತ ಹೇಳಿ.
ಹೌದು ಆಗ್ಲಿ. ಆ, ಎಲ್ರಿಗೂ ಅವಕಾಶ, ಸಮಾನ ಅವಕಾಶ ಸಿಗ್ಬೇಕಂತ ನಮ್ಮ ಸಂವಿಧಾನದಲ್ಲಿ ಇದು ಕೂಡ ಇದೆ. ಸೊ ನಮ್ಮ ಜನರು ಕೂಡ ಬಹಳ ಖುಷಿ ಆಗ್ತಾರೆ ನಮ್ಮ ಸಮಾಜ ವತಿಯಿಂದ ಸಿ ಎಂ ಆದ್ರೆ. ಆ ನೋಡೋಣ, ಇದೆಲ್ಲ ಏನು ಹೈಕಮಾಂಡ್ಗೆ ಬಿಟ್ಟಿದ್ದು.
ಅವರೇ ಆಗ್ತಾರೆ ಅಂತ ಇದೆ, ಸೇಮ್ ಬದಲಾವಣೆ ಆಗುತ್ತೆ ಅಂತ.
ಅದ್ ನೋಡ, ಹೈಕಮಾಂಡ್ ಹೇಳಿದ್ರೆ ಅವ್ರದೇ ನಿರ್ಧಾರ ಅಲ್ಟಿಮೇಟ್ ಅಂತ ಹೇಳ್ಬೋದು.
ಚೇಂಜ್ ಆದ್ರೆ ನಿಮ್ ತಂದೆಯವರೇ ಸೇಮ್ ಆಗ್ತಾರೆ ಹಂಗಾರೆ.
<laughs> ನೋಡೋಣ, ಅದೇ ಎಲ್ ಒ ಪಿ ಅವರೆಲ್ಲ ಸೇರಿ ಅವ್ರು ಡಿಸ್ಕಸ್ ಮಾಡ್ತಾರೆ, ವರಿಷ್ಠ ಅಧಿಕಾರಿಗಳು ಎಲ್ಲರೂ ಸೇರಿ ಹೇಳಿದ್ಮೇಲೆ ಅವರೇ ಡಿಸೈಡ್ ಮಾಡ್ತಾರೆ.
ಒಂದ್ ವೇಳೆ ಸಿಎಂ
ತಂದೆಯವರು ಸಿ ಎಂ ಆದ್ರೆ ಖುಷಿ ಆಗುತ್ತೆ.
ಒಂದ್ ವೇಳೆ ಸಮಾಜಕ್ಕೆ ಸಿಕ್ಕರೆ.
ಆದ್ರೆ ಖುಷಿ ಆಗುತ್ತೆ ತಂದೆಯವರು.
ಹಾ, ಸಿಕ್ಕ್ರೆ, ಆ ತರ ಅವ್- ಅವಕಾಶ ಸಿಕ್ಕರೆ ಖಂಡಿತವಾಗಿ ಅವರು ಈ ರಾಜ್ಯದ ಎಲ್ಲ ಒಳ್ಳೆ ರೀತಿಯಿಂದ ನೋಡ್ ನೋಡ್ಕೊಂಡು ಹೋಗ್ತಾರೆ.
ವಿಚಾರ ಮಹಿಳಾ ಗೋಷ್ಠಿಯಲ್ಲಿ ಮಹಿಳಾ ಸಿಎಂ ಆಗ್ಬೇಕು, ರಾಜ್ಯದಲ್ಲಿ ಎಲ್ಲಾ ಕಡೆ ಆಗಿದ್ದಾರೆ, ರಾಜ್ಯದಲ್ಲಿ ಆಗ್ಬೇಕು ಅಂತ ಹೇಳ್ತಾರೆ.
ಹೌದು, ಅಂದ್ರು ಸಾಕಷ್ಟು ಅದು ಪ್ರಯತ್ನ ನಡೆದಿದೆ ಬೇರೆ ಕ್ಷೇತ್ರದಲ್ಲಿ. ಈಗ ವೆಸ್ಟ್ ಬೆಂಗಾಲ್ದಲ್ಲಿ ಅವರು ಕೂಡ ಮಮತಾಜಿ ಅವರು ಇದ್ದಾರೆ. ಸೊ ಸಾಕಷ್ಟು ಮಹಿಳೆಯರು ಬಹಳ ಆ ಒಂದು ಸಪೋರ್ಟ್ ಬೇಕಾಗುತ್ತೆ ಆ ಒಂದು ಸ್ಟೇಟ್ ಅಲ್ಲಿ ಮಹಿಳೆಯರಿಗೆ. ಸೊ ಈಗಿನ ದಿನಮಾನಗಳಲ್ಲಿ ಸಾಕಷ್ಟು ಆ, ಅವಕಾಶಗಳಿವೆ ಮಹಿಳೆಯರಿಗೆ. ಸೊ ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಜನರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಸೊ ಸದ್ಯಕ್ಕಾಗಿ ಈಗ ನಮ್ಮ ಸಿದ್ದರಾಮಯ್ಯ ಸರ್ ಅವರಿದ್ದಾರೆ.
ಮುಂದಿನ ದಿನಮಾನಗಳಲ್ಲಿ ನೀವು ಅಂದ್ರೆ ನೀವು.
<laughs> ಈಗ ಸದ್ಯಕ್ಕೆ ನಾವು ಎಂ ಪಿ ಅಲ್ಲಿ ನಾವು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ.